ಹಾಯ್ ಹಲೋ ನಮಸ್ಕಾರ, welcome back to my YouTube channel. ನೀವು ನೋಡ್ತಾ ಇದ್ದೀರಾ Sowmya Chinnu Kannada vlog. So guys, ನಾನಿವತ್ತು ಒಂದು ಒಳ್ಳೆ ವಿಷಯ ತೊಗೊಂಡು ಬಂದಿದ್ದೀನಿ. ಏನಪ್ಪ ಅಂದರೆ, ಇವತ್ತಿನ ದಿನದಲ್ಲಿ ನಾವು ಏನೇ ನೀರನ್ನ ಚೆನ್ನಾಗಿಟ್ಕೊಂಡ್ರು ಕುಡಿಯೋ ನೀರು ಸ್ವಲ್ಪ ಕ್ಲೀನಾಗಿರಬೇಕು ಅಂತ ಹೇಳ್ತೀವಿ. ಈಗ ಮಕ್ಕಳು ಮರಿ ವಯಸ್ಸಾದವರು ಪೇಷೆಂಟ್ಗಳು ಎಲ್ಲ ಕುಡಿತಾರೆ. ಆದಷ್ಟು ನಮ್ಮ ಕೈಲಿ ನೀರನ್ನ ನೀಟಾಗಿ ಇಟ್ಕೊಳಕ್ಕೆ ನೋಡಬೇಕು. ಅದು ಹೇಗಪ್ಪ ಅಂತ ಅಂದರೆ, ಈಗ ಎಲ್ಲ ಕಡೆ ಟ್ರೆಂಡಿಂಗಲ್ಲಿ ಓಡ್ತೈತೆ. ಏನಂದರೆ ನೇರಳೆ ಮರದ ಇದನ್ನ ತೆಗ್ದು ನೀರೊಳಗೆ ಹಾಕೋದ್ರಿಂದ ನೀರು ಕ್ಲೀನಾಗಿರುತ್ತೆ ಅಂತ. ಅದಕ್ಕೆ ನಾನಿವತ್ತು ಟ್ರೈ ಮಾಡೋಣ ಅಂತ ಬಂದಿದ್ದೀನಿ. ಕೊಡು ತಗೊಬಂದ. ಇದು ಇದ್ರ ಉಪಯೋಗ ಏನಂದರೆ, ನೀರಲ್ಲಿ ಹುಳ ಎಲ್ಲ ಇರುತ್ತೆ, ಮತ್ತು ನಾವು ಆಗಾಗ ತಗೋ ಹ್ಞೂ ಹ್ಞೂ ನೋಡಿ ಇಲ್ಲಿದೆಯಲ್ಲ, ಇದು ನೇರಳೆ ಮರದ ಹಾಂ ಕೊಂಬೆಗಳಿದು. ಇದನ್ನ ಸೊಪ್ಪು ಹಾಕ್ಬಾರ್ದು, ಇಷ್ಟು ಈ ಥರ ತಗೊಂಡು ತೋರಿಸಿ ಆ ಕಡೆ ಈ ಥರ ಟ್ಯಾಂಕ್ಗಳಿಗೆ ಟ್ಯಾಂಕ್ಗಳಿಗೆ ಮತ್ತು ತೊಟ್ಟಿಗಳಿಗೆ ಸಂಪುಗಳಿಗೆ ಇದನ್ನ ಹಾಕೋದ್ರಿಂದ ನೀರಲ್ಲಿ ಹುಳ ಮತ್ತು ಬ್ಯಾಕ್ಟೀರಿಯಾಗಳು ಇರುತ್ತಲ್ಲ, ಅದೆಲ್ಲ ತಡೆಗಟ್ಟುತ್ತೆ. ಮತ್ತು ನಾವೇನು ಮಾಡ್ತೀವಿ, ಈ ಥರ ಟ್ಯಾಂಕ್ಗಳನ್ನ ಮೂರು ತಿಂಗಳಿಗೆ ಆರು ತಿಂಗಳಿಗೆ ಕ್ಲೀನ್ ಮಾಡ್ತೀವಿ. ಅದರಿಂದ ನೀರು ಅಷ್ಟಾಗಿ ಕ್ಲೀನಾಗಿ ಬರಲ್ಲ. ಇಲ್ಲಾಂದರೆ ಬಿಸಿನೀರು ಕಾಯಿಸ್ಕೊಡ್ತೀವಿ ಮಕ್ಕಳಿಗೆ. ಮೇನ್ ಇಂಪಾರ್ಟೆಂಟ್ ಇದನ್ನ ಕ್ಲೀನಾಗಿ ಇಟ್ಕೊಂಡ್ರೆ ನೀರು ಚೆನ್ನಾಗಿರುತ್ತೆ. ಅದರಿಂದ ಆದಷ್ಟು ನಿಮ್ಮ ಊರುಗಳಲ್ಲಿ ನಿಮ್ಮ ಮನೆಗಳಲ್ಲಿ ಈ ಥರ ಟ್ಯಾಂಕು ಮತ್ತು ಆ ಥರ ಟ್ಯಾಂಕ್ ಇರುತ್ತಲ್ಲ ನೋಡಿ, ಬನ್ನಿ ಈ ಕಡೆ, ಆ ಥರ ದೊಡ್ಡ ದೊಡ್ಡ ಟ್ಯಾಂಕ್ ಇರುತ್ತಲ್ಲ ನೀರಿನ ಟ್ಯಾಂಕು, ಆ ಥರ ಟ್ಯಾಂಕ್ಗಳನ್ನು ಕ್ಲೀನಾಗಿ ಇಡ್ಸೋಕೆ ಮಾಡಿ.
ಹ್ಞೂ.
ಅವೆಲ್ಲ ಒಂದು ವರ್ಷ ಎರಡು ವರ್ಷಕ್ಕೆಲ್ಲ ಕ್ಲೀನ್ ಮಾಡ್ತಾರೆ. ಅದರಿಂದ ಈ ಥರ ನೇರಳೆ ಮರದ ಕೊಂಬೆಗಳು ಹಾಕೋದ್ರಿಂದ ಹುಳ ಆಗೋದು, ಪಾಚಿ ಕಟ್ಟೋದು ಮತ್ತು ಕೆಟ್ಟ ಬ್ಯಾಕ್ಟೀರಿಯಾಗಳೆಲ್ಲ ಬರೋದು ಎಲ್ಲನ ತಡೆಗಟ್ಟುತ್ತೆ. ಆದಷ್ಟು ನೀವುಗಳು ಏನು ಮಾಡಿ ಅಂದರೆ, ನಿಮ್ಮ ಊರಿನ ವಾಟರ್ ಮ್ಯಾನ್ಗಳಿಗೆ ಹೇಳಿ ಮತ್ತು ನಿಮ್ಮ ಮನೆಗಳಲ್ಲಿ ಈ ಥರ ಸಂಪು ತೊಟ್ಟಿ ಮತ್ತು ಈ ಥರ ವಾಟರ್ ಟ್ಯಾಂಕ್ಗಳಿಗೆ ಈ ಥರ ಹಾಕೋದ್ರಿಂದ ಇದನ್ನ ನೀರು ತುಂಬ ಚೆನ್ನಾಗಿರುತ್ತೆ, ಶುದ್ಧಿಯಾಗಿರುತ್ತೆ. ಬೇಕಾದರೆ ನನ್ನ ಬಗ್ಗೆ ನಿಮಗೆ ಡೌಟ್ ಇದ್ದರೆ ಗೂಗಲಲ್ಲಿ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನೋಡಿ, ನೇರಳೆ ಮರದ ಕೊಂಬೆಗಳನ್ನ ನೀರಿಗೆ ಹಾಕಿದ್ರೆ ಏನಾಗುತ್ತೆ ಅಂತ. ಇದು ಹಿಂದ್ಲ ಕಾಲದಿಂದ ಬಂದಿರೋಂಥದ್ದು. ಆದರೆ ಆ ಕಾಲದಲ್ಲೆಲ್ಲ ಇದನ್ನ ಮಾಡ್ತಿದ್ರು, ಈ ಕಾಲದಲ್ಲೆಲ್ಲ ಇದು ಮಾಡಲ್ಲ. ಮತ್ತು ದೊಡ್ಡ ದೊಡ್ಡ ಮನೆಗಳಲ್ಲಿ ವಾಟರ್ನ ಇದು ಇದು ಮಾಡ್ಕೊಳ್ಳೋ ಅಂಥ ಇದೆಲ್ಲ ತೊಗೊಂಡಿರ್ತಾರೆ. ನಮ್ಮಂಥ ನಾರ್ಮಲ್ ಜನಗಳ ಮನೇಲಿ ಇರೋದಿಲ್ಲ. ಆದಷ್ಟು ನಿಮ್ಮ ಮನೆ ಮಕ್ಕಳು ವಯಸ್ಸಾಗಿರೋರು ಎಲ್ಲ ಇರ್ತಾರೆ, ಕುಡಿತಾರೆ ಅದೇ ನೀರು. ನೀರನ್ನ ಕ್ಲೀನಾಗಿ ಇಟ್ಕೊಳ್ಳಿ. ಇದನ್ನ ಹೇಗೆ ಹಾಕೋದು ಅಂದರೆ, ಆಮೇಲೆ ನೀವು ತೊಟ್ಟಿ ಕ್ಲೀನ್ ಮಾಡಿದಾಗೆಲ್ಲ ತೆಗ್ದು ಎಸಿಬೇಡಿ, ಮತ್ತು ಕ್ಲೀನ್ ಮಾಡಿ ಇದನ್ನ ಅದರೊಳಗೆ ಹಾಕ್ಬಿಟ್ಬಿಡಿ. ಆಗ ನೀರು ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಹಾಕ್ಬಿಡೋಣ ಇದನ್ನ. ನನಗೆ ಎಟ್ಸಲ ಇದು ತುಂಬ ಉದ್ದ ಇದೆ ಅಂತ ಅವ್ರಿಗೆ ಹೇಳಿ ಹಾಕ್ಸ್ತಾ ಇದ್ದೀನಿ. ಇದು ನೇರಳೆ ಮರ ಹಳ್ಳಿ ಕಡೆ ಎಲ್ಲ ಇರುತ್ತೆ, ಸಿಕ್ಕಲಿಲ್ಲ ಅಂದರೂ ಸಿಟಿಲೂ ಸಿಕ್ಕುತ್ತೆ. ನೋಡಿ, ನಾವಂತೂ ಹಾಕಾಯ್ತು. ಇದು ತುಂಬ ಒಳ್ಳೆಯದು, ನೀರು ಫಿಲ್ಟ್ರ್ ಆಗೋಕ್ಕೆ ಇದೊಂದು ರಾಮಬಾಣ ಅಂತಲೇ ಹೇಳ್ಬೋದು. ಸೊ ಗೈಸ್, ನಾವು ಹಾಕಾಯ್ತು, ನೀವು ಕೂಡ ಮನೇಲಿ ಟ್ರೈ ಮಾಡಿ. ಇವತ್ತಿನ ಈ ವ್ಲಾಗ್ ಇಷ್ಟ ಆದರೆ, ಹೌಸ್ಫುಲ್ ಆಗಿದ್ದರೆ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಕ ಕೆಳಗೆ ಕಮೆಂಟ್ ಮೂಲಕ ತಿಳಿಸಿ ನಿಮ್ಮ ಅನಿಸಿಕೆ ಏನಂದು. ವಿಡಿಯೋ ನೋಡಿದ್ದಕ್ಕಾಗಿ thank you for watching. ನಮಸ್ಕಾರ.